Hi friends, welcome back to my channel. Summer special dessert ಅಥವಾ ಜ್ಯೂಸ್ ಅಂತ ಹೇಳಿ ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಥವಾ ಇಷ್ಟಪಡ್ತಾರೆ. ದಿನ ಇದೇ ಬೇಕು ಅಂತಾರೆ. ದಿನಕ್ಕೆ ಒಂದು ಗ್ಲಾಸ್ ಈ ರೀತಿ ಮಾಡಿ ಕುಡೀರಿ, ದೇಹಕ್ಕೆ ತಂಪು, ಬಾಯಿಗೆ ರುಚಿ ಅಂತ ಹೇಳ್ಬೋದು. ಈಗ ಕರ್ಬೂಜದ ಸೀಸನ್, ಎಲ್ಲಿ ನೋಡಿದರೂ ಕಲ್ಲಂಗಡಿ ಹಣ್ಣು ಹೆಂಗೆ ಸಿಗುತ್ತೋ ಕರ್ಬೂಜ ಕೂಡ ಎಲ್ಲ ಕಡೆಯೂ ಸಿಗುತ್ತೆ. ಸೊ ಹಾಗಾಗಿ ಕೇವಲ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಮಾಡುವಂತಹ ಈ ರೆಸಿಪಿ. ಇಲ್ಲಿ ನೋಡಿ, ಒಂದು ಕರ್ಬೂಜದ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿಬಿಟ್ಟು ಅದರ ಒಳಗಿರುವಂತಹ ಬೀಜಗಳನ್ನು ನಾನು ತೆಗೆದು ಸಪ್ರೇಟಾಗಿ ಇಟ್ಕೊಳ್ತೀನಿ. ಕರ್ಬೂಜ ಅಂದ ತಕ್ಷಣ ಇದು ಎಷ್ಟು ಒಳ್ಳೆಯದಂದರೆ ಇದರಲ್ಲಿ ನೀರಿನ ಅಂಶ ಸಾಕಷ್ಟಿರುತ್ತೆ. ಸೊ ಹಾಗಾಗಿ ಈಗ ನೀ ಸಮ್ಮರಲ್ಲಿ ಏನಂದರೆ ನೀರಿನ ಕೊರತೆ ಇರುತ್ತೆ, ಎಷ್ಟು ನೀರು ಕುಡಿದು ಬಾಯಾರಿಕೆನೇ ಹೋಗ್ತಾ ಇರಲ್ಲ. ಸೊ ಹಾಗಾಗಿ ಈ ನೀರಿನ ಅಂಶ ಇರುವಂಥ ಹಣ್ಣುಗಳನ್ನು ಅತಿ ಹೆಚ್ಚಾಗಿ ಬಳಸ್ತಾ ಬನ್ನಿ. ನಾನು ಈ ಬೀಜಗಳನ್ನ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಹಣ್ಣು ತಿಂದು ತಿಂದು ಬೇಜಾರು ಆಗಿರುತ್ತಲ್ವ, ಸ್ವಲ್ಪ ಚೇಂಜಸ್ ಬೇಕು ಅಂತ ಅನಿಸ್ತಾ ಇರುತ್ತೆ, ಎಲ್ರಿಗೂ ಕಾಮನ್ ಅದು. ಸೊ ಹಾಗಾಗಿ ಕೆಲವೊಂದು ಸಲ ಈ ಹಣ್ಣು ಒಂದು ಸಲ ಹಣ್ಣು ತಿನ್ನಿ, ಒಂದು ಸಲ ಈ ರೀತಿ ಡೆಸರ್ಟ್ ಮಾಡಿ ಕೂಡ ತಿನ್ನಿ. ಅರ್ಧದಷ್ಟು ಕಟ್ ಮಾಡಿ ಒಂದು ಮಿಕ್ಸಿ ಜಾರಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಗ್ಲಾಸಷ್ಟು ಸ್ವಲ್ಪ ನಾನು ಹಾಲು ಹಾಕಿದ್ದೀನಿ, ಕಾಯಿಸಿ ಆರಿಸಿದಂಥ ಹಾಲದು. ಇಲ್ಲಿ ಸಕ್ಕರೆ ಬದಲಿಗೆ ಕಲ್ಲು ಸಕ್ಕರೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ರಾಕ್ ಶುಗರ್ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಅಥವಾ ಸಕ್ಕರೆ ಬೆಲ್ಲ ಕೂಡ ಹಾಕ್ಕೋಬೋದು. ಇದನ್ನು ಹಾಕ್ಕೊಂಡು ಈಗ ಇದರಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಲ್ವ, ಇದನ್ನು ಈಗ ಜ್ಯೂಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರೋದು ಅರ್ಧದಷ್ಟು ನಾನು ಜ್ಯೂಸ್ ಮಾಡ್ಕೊಳ್ತೀನಿ, ಇನ್ನು ಅರ್ಧದಷ್ಟು ಯಾವ ರೀತಿ ನಾನು ನಿಮಗೆ ಅದನ್ನು ತೋರಿಸ್ತೀನಿ ಯೂಸ್ ಮಾಡಬೇಕು ಅಂತ. ಅಂದರೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬರೀ ಮಿಕ್ಸಿ ಜಾರಲ್ಲಿ ಹಾಕಿ ಜ್ಯೂಸ್ ಮಾಡ್ಕೊಂಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ನೋಡಲಿಕ್ಕೂ ಚೆನ್ನಾಗಿರಬೇಕು ಮತ್ತು ತಿನ್ನಲಿಕ್ಕಂತೂ ಸೂಪರ್ ಅಂತ ಹೇಳ್ಬೋದು. ಸೊ ಈಗ ನಾನು ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಜ್ಯೂಸ್ ಆಗಿದೆ. ಈಗ ಏನು ಮಾಡಬೇಕಂದ್ರೆ ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಇದನ್ನು ತೆಗೆದಿಡ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಆಗಿದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಇಲ್ಲ, ಏನಿಲ್ಲ. ಸೊ ಈಗ ಉಳಿದಿರೋಂಥದ್ದನ್ನು ಅರ್ಧ ಇತ್ತಲ್ವ, ಅದನ್ನು ನಾನು ಸಿಪ್ಪೆ ತೆಗೆದುಬಿಟ್ಟು ಇದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಳ್ತೀನಿ. ಈಗ ಇದನ್ನು ಹೆಚ್ಚಿಟ್ಕೊಂಡಿರೋದನ್ನು ಏನು ಮಾಡಬೇಕಂದ್ರೆ ಅರ್ಧದಷ್ಟು ಅಂದರೆ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಇದರಲ್ಲಿ ಹಾಕೊಳ್ಳೋಣ. ಒಂದು ಸ್ವಲ್ಪ ಮಾತ್ರ ಉಳಿಸ್ಕೊಳ್ತೀನಿ, ಅದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಇಲ್ಲಿ ನೋಡಿ, ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ ನಾನು ಒಂದು ಐದು ನಿಮಿಷ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ, ಡಬಲ್ ಕ್ವಾಂಟಿಟಿಲಾಗಿದೆ. ಈಗ ಮೂರು ಟೀ ಸ್ಪೂನಷ್ಟು ಅದನ್ನು ಹಾಕ್ಕೊಂಡು ಸಬ್ಜಾ ಸೀಡ್ಸ್ ಹಾಕ್ಕೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಹಾಗೆ ಬಾದಾಮಿ ಸ್ವಲ್ಪ ಅಂದರೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಟೂಟಿ ಫ್ರೂಟಿ ಇದನ್ನೆಲ್ಲ ಹಾಕಿದರೆ ಏನಾಗುತ್ತೆ, ಮಕ್ಳಿಗೆ ಒಂಥರ ಡಿಫ್ರೆಂಟಾಗಿರುತ್ತೆ, ಖುಷಿಯಾಗಿ ಎಂಜಾಯ್ ಮಾಡಿ ತಿಂತಾರೆ, ಕಲರ್ಫುಲ್ಲಾಗಿರುತ್ತೆ ಅಂತ. ಸೊ ಹಾಗಾಗಿ ಒಂದು ಎರಡು ಟೀ ಸ್ಪೂನಷ್ಟು ಟೂಟಿ ಫ್ರೂಟಿ ಹಾಕಿದ್ದೀನಿ. ನಂತರ ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ, ಒಂದು ಹತ್ತು ಹದಿನೈದು ಐಸ್ ಕ್ಯೂಬ್ ಹಾಕ್ಕೊಳ್ಳಿ, ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಕೆಲವೊಂದು ಮನೇಲಿ ಇಲ್ಲಪ್ಪ ಅಂದರೆ ಅದನ್ನು ಸ್ಕಿಪ್ ಮಾಡಿ, ಏನಿರುತ್ತೋ ಅದನ್ನು ಹಾಕಿಬಿಟ್ಟು ಮಾಡಿ. ಸೊ ಈಗ ಅದನ್ನು ನಾನೀಗ ಕಲಿಸ್ಕೊಳ್ತಾ ಇದ್ದೀನಿ ಐಸ್ ಕ್ಯೂಬ್ ಹಾಕಿ. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ರುಚಿ ಮಾತ್ರ ಒಂಥರ ಅಮೃತ, ದೇಹಕ್ಕೆ ಇಷ್ಟು ತಂಪಂತ ಅನ್ಸುತ್ತಂದರೆ ಇದನ್ನು ಕುಡಿದ ಮೇಲೆ ಅಥವಾ ತಿಂದ ಮೇಲೆ ಒಮ್ಮೆ ನೀವು ಇದನ್ನು ಈ ಥರ ಮಾಡಿ ತಿನ್ನಿ, ಒಂಥರ ಅಮೃತ ಅಂತ ಅನಿಸುತ್ತೆ ರಿಯಲಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು, ನನಗೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಕೆಲವೊಂದು ಸಲ ಈ ರೀತಿಯಾಗಿ ಮಾಡಿ ಕೊಡಿ. ಈಗ ನಾನು ಈ ಥರ ಗ್ಲಾಸಲ್ಲಿ ಈ ಥರ ಹಾಕ್ಕೊಡ್ತಾ ಇದ್ದೀನಿ. ಈ ಥರ ಮಾಡಿ ನಾವು ಕೆಲವೊಂದು ಸಲ ಸ್ವಲ್ಪ ಚೇಂಜಸ್ ಹೊರಗಡೆ ಐಸ್ ಕ್ರೀಮ್ ಅದು ಇದು ತಿಂದು ಹೆಲ್ತನ್ನು ಹಾಳು ಮಾಡ್ಕೊಳ್ಳೋದು ಬದಲು ನಾವು ಇದೇ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಯಾರು ಹೊರಗಡೆ ತಿನ್ನೋಕ್ಕೆ ಕುಡಿಯೋಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕಿದೆ, ಸ್ವಲ್ಪ ನೆ ಉಳಿಸಿದ್ನಲ್ವ ನಾನು ಸ ಕರ್ಬೂಜದ ಹಣ್ಣು, ಅದನ್ನು ಸ್ವಲ್ಪ ಸ್ವಲ್ಪ ನಾನು ಮೇಲೆ ಈ ಥರ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಟೂಟಿ ಫ್ರೂಟಿ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಲ್ವಾ. ಸೊ ಹಾಗಾಗಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಈ ರೆಸಿಪಿ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. Thank you for watching. Bye.